ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel Gruha Lakshmi. ಹೆಸರಲ್ಲೇ ಲಕ್ಷ್ಮಿ ಇದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಲಕ್ಷ್ಮಿಯ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಿದು ಲಕ್ಷ್ಮಿಯ ಬಗ್ಗೆ ಮಾಹಿತಿ, ಲಕ್ಷ್ಮಿಯ ಬಗ್ಗೆ ಗೊತ್ತಿಲ್ಲದೆ ಇರೋದೇನಿದೆ ಅಂತ ಅಂತಿದ್ದೀರಾ? ಹೌದು, ಅಂದರೆ ನಾವು ಪ್ರತಿನಿತ್ಯ ಪೂಜೆಗಳನ್ನ ಮಾಡ್ತಾ ಇರ್ತೀವಿ, ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ, ಕಷ್ಟಪಟ್ಟು ದುಡಿತಾ ಇರ್ತೀವಿ, ಬಟ್ ದುಡ್ಡು ಮಾತ್ರ ಕೈಯಲ್ಲಿ ನಿಲ್ಲೋದಿಲ್ಲ. ಇದರಲ್ಲಿ ಇದು ನೂರಕ್ಕೆ ಒಂದು ಎಪ್ಪತ್ತು ಭಾಗದ ಜನ, ಎಪ್ಪತ್ತು ಪರ್ಸೆಂಟಷ್ಟು ಜನರ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ನೀವು ಯಾರನ್ನಾರ ಕೇಳಿ, ನಿಮ್ಮ ಸುತ್ತಮುತ್ತಲದವ್ರು ಕೇಳಿ, ಹತ್ತು ಹತ್ತು ಜನದಲ್ಲಿ ಒಂದು ಆರು ಜನ ಏಳು ಜನ ಇದೇ ಹೇಳ್ತಾರೆ, ಅಯ್ಯೋ ಬಿಡ್ರಿ, ಎಷ್ಟು ದುಡಿತಾ ಇದ್ದೀವಿ, ಯಾವುದು ಒಂದು ನಿಲ್ಲಲ್ಲ, ಎಷ್ಟು ಕಷ್ಟಪಟ್ಟು ಮಾಡಿದ್ರು ಇಷ್ಟೇ. ಇದೇ ರೀತಿಯಾದ ಒಂದು ಪ್ರಶ್ನೆಗಳನ್ನ ನೀವು, ಅಂದರೆ ಉತ್ತರಗಳನ್ನ ನೀವು ಕೇಳಿರ್ತೀರ. ಯಾಕೆ ಅವ್ರು ಹೇಳೋದೇನು ನಿಮಗೂ ಅನ್ನಿಸ್ತಾ ಇರೋದು, ಯಾಕಪ್ಪ ಈ ಜೀವನ ಈ ರೀತಿ ಇದೆ, ನಾವು ಏನು ಮಾಡಿದ್ರೂ ಕೈ ಎತ್ತೋದಿಲ್ಲ, ಯಾಕೆ ನಾನು ಎಲ್ಲಿ ತಪ್ಪು ಮಾಡ್ತಾಯಿದ್ದೀನಿ, ಎಲ್ಲಿ ದುಡ್ಡು ಉಳಿಸ್ಬೇಕು, ಯಾಕೆ ನಮ್ಮ ನಾವು ಬೇರೆಯವ್ರ ಥರ ಚೆನ್ನಾಗಿ ಬದುಕೋಕ್ಕಾಗ್ತಿಲ್ಲ. ಇದೇ ನಿಮಗೆ ತಾನೇ ಬೆಳಗ್ಗೆ ಎದ್ದಾಗ, ರಾತ್ರಿ ಮಲಗಿದಾಗ, ಮಧ್ಯರಾತ್ರಿ ಎಚ್ಚರ ಆದಾಗ ಇದೇ ರೀತಿಯಾದ ಪ್ರಶ್ನೆಗಳು ತಾನೇ ನಮ್ಮ ತಲೆಗೆ ಬರೋದು. ಬನ್ನಿ, ಇವತ್ತು ನಾನು ಈ ಒಂದು ನಿಮಗೆ ಸೀಕ್ರೆಟ್ ಟಿಪ್ಸ್ನ ಹೇಳ್ಕೊಡ್ತೀನಿ. ಅದು ನಿಮ್ಮ ಎಷ್ಟೋ ಸಮಸ್ಯೆಗಳನ್ನ ಖಂಡಿತ ಕಡಿಮೆ ಮಾಡುತ್ತೆ. ಬಟ್ ಇದು ಯಾರಿಗೆ ಅನ್ವಯ ಆಗುತ್ತೆ ಅಂದರೆ, ನೀವು ದುಡಿತಾ ಇದ್ದು, ಕೆಲಸಕ್ಕೆ ಕೆಲಸಕ್ಕೆ ಹೋಗ್ತಾ ಇದ್ದು, ನಾನು ಅನವಶ್ಯಕ ಖರ್ಚು ಮಾಡ್ತಾಯಿಲ್ಲ, ಬಟ್ ಆದರೂ ಕಷ್ಟ ಆಗ್ತಾಯಿದೆ ಅನ್ನೋರಿಗೆ ಮಾತ್ರ. ಯಾಕೆ ಇದನ್ನು ನಾನು ಮುಂಚೆಗೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಸುಮಾರು ಜನ ಕಮೆಂಟ್ಸ್ ಮಾಡಿ ಕೇಳಿದ್ದಾರೆ, ನೀವು ಮಾಡೋ ಪೂಜೆಗಳನ್ನ ಮಾಡಿಬಿಟ್ರೆ ದುಡ್ಡು ಬಂದ್ಬಿಡುತ್ತೇನ್ರಿ, ಕೆಲಸ ಮಾಡದೇ ಇದ್ರೂ ದುಡ್ಡು ಬಂದ್ಬಿಡುತ್ತಾ, ಏನು ಆಚೆ ಮನೆಯಿಂದ ಆಚೆ ಹೋಗದಿದ್ರು ದುಡ್ಡು ಬಂದ್ಬಿಡುತ್ತಾ ಅಂತ. ಅದು ಸಿಲ್ಲಿಯಾಗಿ ಕೇಳುತ್ತಾನೆ, ಯಾರಿಗೆ ಬರುತ್ತೆ? ನಾವು ಓದಿದ್ರೆ ತಾನೇ ಎಕ್ಸಾಮ್ ಪಾಸ್ ಆಗ್ತೀವಿ. ನಾವು ದೇವ್ರ ಕೈ ಮುಗಿಬೇಕು, ದೇವ್ರ ಆಶೀರ್ವಾದ ಬೇಕು, ನಮಗೆ ಲಕ್ ಅನ್ನೋದು ಇರಬೇಕು ನಿಜ. ಬಟ್ ಆದರೆ ನಮ್ಮ ಪ್ರಯತ್ನ ಇಲ್ಲದೆ ಯಾವುದೇ ರೀತಿಯಾದ ಪ್ರತಿಫಲಗಳು ಸಿಕ್ ಕೂಡ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಮುಂಚೆಗೆ ನಿಮಗೆ ಹೇಳ್ಬಿಟ್ಟಿದ್ದು. ಪ್ರತಿಯೊಬ್ಬರೂ ಪ್ರತಿನಿತ್ಯ ಯಾವ ರೀತಿ ಪೂಜೆಗಳನ್ನ ಮಾಡ್ತಾ ಇದ್ದೀರಾ ಆ ಪೂಜೆಗಳನ್ನ ಮಾಡಿ. ನಾನು ಪ್ರತಿ ವಿಡಿಯೋಗಳಲ್ಲೂ ಕಳೆದ ಮೂರು ವರ್ಷಗಳಿಂದ ನಾನು ಮೊದಲು ಯಾವಾಗಲೂ ಹೇಳ್ಕೊಂಡು ಬರೋದು ಒಂದೇ, ಫಸ್ಟು ನಿಮ್ಮ ಮನೆಯಲ್ಲಿ ಪೂಜೆಯಲ್ಲಿ ಗಣೇಶನ ಪೂಜೆಯನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಜೊತೆಗೆ ಮನೆ ದೇವರ ಪೂಜೆಯನ್ನು ದಯವಿಟ್ಟು ಮಿಸ್ ಮಾಡಬೇಡಿ. ಮೂರನೇ ಒಂದು ಸ್ಥಾನದಲ್ಲಿ ನಿಮ್ಮ ನೆಚ್ಚಿನ ದೇವ್ರನ್ನ ನೀವು ಇಟ್ಕೊಂಡು ಪೂಜೆ ಮಾಡೋದು ತುಂಬ ಒಳಿತು. ಅದೇ ಪ್ರಕಾರ ನಮ್ಮ ಮನೆ ದೇವರು ವಿಘ್ನೇಶ್ವರನ ನಾವು ಬದಿಗೆ ಇಟ್ಟು ತಾಯಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದಲೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಕೂಡ ಆಗೋದಿಲ್ಲ. ಹಾಗಾಗಿ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಮೊದಲ ಒಂದು ವಂದನೆಯನ್ನು ವಿಘ್ನೇಶ್ವರನಿಗೆ ಮಾಡಿ, ನಂತರ ಮನೆ ದೇವರ ಪೂಜೆಯನ್ನು ಮಾಡಿ, ನಂತರ ಶ್ರೀ ಮಹಾಲಕ್ಷ್ಮಿ ಪೂಜೆಯನ್ನು ನೀವು ಮಾಡೋದು ತುಂಬ ಒಳಿತು. ಈ ಲಕ್ಷ್ಮೀ ಪೂಜೆಯನ್ನು ಮಾಡೋದರ ಜೊತೆಗೆ ಈ ಒಂದು ಉಪಾಯವನ್ನು ನೀವು ಮಾಡೋದ್ರಿಂದ ಶ್ರೀ ಮಹಾಲಕ್ಷ್ಮಿ ಸಂಪನ್ನಳಾಗ್ತಾಳೆ, ಮತ್ತು ಅವಳೆಂದೂ ಮನೆಯನ್ನು ಬಿಟ್ಟು ಹೋಗೋದಿಲ್ಲ, ಮತ್ತು ಮಾಡ್ತಾ ಇರುವಂಥ ಕೆಲಸಗಳಲ್ಲಿ ಸಕ್ಸಸ್ನ ಕೊಡ್ತಾಳೆ. ಅಂದರೆ ವಿಜಯಲಕ್ಷ್ಮಿ ಸದಾ ಮನೆಯಲ್ಲಿ ನೆಲೆಸ್ತಾಳೆ. ಹಾಗಾದರೆ ಏನನ್ನು ಮಾಡಬೇಕು ಅನ್ನೋದಾದರೆ, ಒಂದು ಕೆಂಪು ಕಲರ್ ಬಟ್ಟೆಯನ್ನು ತಗೊಳ್ಳಿ. ಈ ಒಂದು ಬಟ್ಟೆ ಬ್ಲೌಸ್ ಪೀಸ್ ಆಗಿರಬೇಕು. ಹೌದು, ಶ್ರೀ ಮಹಾಲಕ್ಷ್ಮಿಯನ್ನು ನಾವು ಇಲ್ಲಿ ಮನೆಯಲ್ಲೇ ಒಂದು ರೀತಿ ನೆಲೆಸೋದಕ್ಕೆ ನಾವು ಪೂಜೆಯನ್ನು ಮಾಡ್ತಾ ಇರೋದ್ರಿಂದ ತಾಯಿಗೆ ಇಷ್ಟವಾದಂಥ ಕೆಂಪು ಕಲರ್ ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಳ್ಳಿ. ಇದು ಎಷ್ಟೇ ಸೈಜ್ ಇರ್ಬೋದು, ಅಂದರೆ ಕೆಲವರು ಒಂದು ಐವತ್ತು ಸೆಂಟಿಮೀಟರ್, ಅರವತ್ತು ಸೆಂಟಿಮೀಟ್ರು, ಅಪ್ ಟು ಒನ್ ಮೀಟರ್ವರೆಗೂ ಬ್ಲೌಸಸ್ ಪೀಸ್ ಸಿಗುತ್ತೆ. ಯಾವುದೇ ಸೈಜ್ದಾದರೂ ಪರವಾಗಿಲ್ಲ, ಒಂದು ಚೌಕ ರೀತಿಯಾಗಿರುವಂಥ ಬ್ಲೌಸ್ ಪೀಸ್ನ ತಗೊಳ್ಳಿ. ನಂತರ ಆ ಬ್ಲೌಸ್ ಪೀಸ್ದೊಳಗೆ ಏನೆಲ್ಲ ವಸ್ತುಗಳನ್ನ ಹಾಕಬೇಕು ಅನ್ನೋದಾದರೆ, ಲಾವಾಂಚ ಬೇರು. ಇದ್ರ ಬಗ್ಗೆ ನಿಮಗೆ ನಾನು ಲಕ್ಷ್ಮೀ ಹಬ್ಬದ ಸಮಯದಲ್ಲಿ ತಿಳಿಸ್ಕೊಟ್ಟಿದ್ದೆ. ಅಂದರೆ ಏನಾದರೂ ನಾವು ಗೊತ್ತಿಲ್ಲದೆ ತಪ್ಪುಗಳನ್ನ ಮಾಡಿದರೆ ಈ ಒಂದು ಲಾವಂಚ ಬೇರನ್ನ ನಾವು ಪೂಜಾ ರೂಮಲ್ಲಿ ಇಡೋದ್ರಿಂದ ಆ ಒಂದು ವಿಘ್ನಗಳು ದೂರ ಆಗುತ್ತೆ. ಅಂದರೆ ಮಾಡದೇ ಇರೋ ಯಾವುದೇ ಪೂಜೆಗಳಿಂದ ದೋಷಗಳಾಗಿದ್ರೂ ಕೂಡ ಅದು ಯಾವುದೇ ದೋಷ ನಮಗೆ ತಟ್ಟೋದಿಲ್ಲ ಅಂತ ಅಷ್ಟು ವಿಶೇಷವಾದ ಬೇರು ಇದು ಲಾವಾಂಚ ಬೇರು. ಈ ಒಂದು ಲಾವಂಚ ಬೇರು ಎಲ್ಲ ಗ್ರಂಥಿಗೆ ಶಾಪ್ಗಳಲ್ಲೂ ಸಿಗುತ್ತೆ, ಆನ್ಲೈನ್ಗಳಲ್ಲಿ ಸಿಗುತ್ತೆ. ಅಂದರೆ ಬ್ಲಿಂಕಿಟ್ಟು, ಒಂದು ಬಿಗ್ ಬ್ಯಾಸ್ಕೆಟು, ಈ ರೀತಿಯಾದ ಆನ್ಲೈನ್ ಶಾಪಿಂಗಲ್ಲೂ ನಿಮಗೆ ಈ ಒಂದು ಲಾವಂಚ ಬೇರು ಸಿಗುತ್ತೆ. ಈ ಒಂದು ಲಾವಂಚ ಬೇರನ್ನ ತಗೊಳ್ಳಿ. ನಂತರ ಈ ಒಂದು ಲಾವಂಚ ಬೇರು ನಾವು ಯಾವ ರೀತಿ ಪ್ಯಾಕೆಟ್ ಸಮೇತ ತಂದಿದ್ದೀವೋ ಅದೇ ರೀತಿಯಾದ ಒಂದು ಕವರ್ನ ಓಪನ್ ಮಾಡಿ ಆ ಒಂದು ಲಾವಂಚ ಬೇರನ್ನ ನಿಮ್ಮ ಎರಡೂ ಕೈಗಳಿಂದ ತಗೊಳ್ಳಿ ಅಥವಾ ಒಂದು ಕೈಯಿಂದ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಈ ಒಂದು ಲಾವಂಚ ಬೇರನ್ನ ವಾಶ್ ಮಾಡೋದಕ್ಕೆ ಹೋಗಬೇಡಿ. ಕೆಲವರು ಅದನ್ನು ಕೇಳಿದರು, ಅದಕ್ಕೆ ಮೆನ್ಷನ್ ಮಾಡ್ತಾಯಿದ್ದೀನಿ. ಅದು ಯಾವುದೇ ಥರ ಇರಲಿ, ಸ್ವಲ್ಪ ಧೂಳು ಥರ ಇದ್ದರೂ ಪರವಾಗಿಲ್ಲ, ಏನೇ ಹೆಂಗೆ ಇದ್ದರೂ ಒಂಚೂರು ನೀವು ತೊಳೆಯೋದಕ್ಕೆ ಹೋಗಬೇಡಿ. ಒಂದು ನಿಮ್ಮ ಕೈಯಲ್ಲಿ ಆ ಒಂದು ಲಾವಂಚ ಬೇರನ್ನ ತಗೊಳ್ಳಿ. ಗ ಅದು ಹೆಂಗೆ ರೌಂಡ್ ರೌಂಡಿಗೆ ಉಂಡೆ ಥರ ಇರುತ್ತೆ ಅದೇ ಥರ ಲಾವಂಚ ಬೇರನ್ನ ತಗೊಳ್ಳಿ. ಅದನ್ನು ತಗೊಂಡು ಗಂಟಿಗೆ ಅಂದರೆ ಈ ಒಂದು ಬ್ಲೌಸ್ ಪೀಸ್ ಮೇಲೆ ಈ ಒಂದು ಲಾವಂಚ ಬೇರನ್ನ ಇಡೋದಕ್ಕೂ ಮುಂಚೆ ನೀವು ಬ್ಲೌಸ್ ಪೀಸ್ನ ಒಳಗಡೆ ಏನು ಮಾಡಬೇಕು, ಆ ಒಂದು ಬ್ಲೌಸ್ ಪೀಸನ್ನು ದೇವರ ಮನೆಯಲ್ಲಿ ಕಳಸದ ಮುಂದೆ ಹರಡ್ಬಿಡಿ. ಒಂದು ಟೇಬಲ್ನ ಹಾಕಿ ಅಥವಾ ಒಂದು ಮಣೆನ ಹಾಕಿ ಒಂದು ಲಾ ಬ್ಲೌಸ್ ಪೀಸ್ನ ಅದ್ರ ಮೇಲೆ ಇಟ್ಬಿಡಿ. ಅಗಲವಾಗಿ ಅಂದರೆ ಸ್ಪ್ರೆಡ್ ಮಾಡಿ ಹಾಕಿಬಿಡಿ. ಅದ ನಂತರ ಅದ್ರ ಮೇಲೆ ನೀವು ಒಂದು ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ ಸೆಂಟ್ರಲ್ಲಿ ಕರೆಕ್ಟಾಗಿ ಒಂದು ಚೌಕಾಬಾರವಾಗಿದೆ ಅಂದರೆ ಬ್ಲೌಸ್ ಪೀಸು, ಆ ಬ್ಲೌಸ್ ಪೀಸ್ ಮಧ್ಯಭಾಗದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ ನಂತರ ತಪ್ಪದೆ ಬರೀ ಒಂದೇ ರೂಪಾಯಿ ಕಾಯಿನ್ ಹಾಕಬೇಕು, ಎರಡು ರೂಪಾಯಿ ಐದು ರೂಪಾಯಿ ಬೇಡ, ಒಂದು ರೂಪಾಯಿ ಕಾಯಿನ್ ಹಾಕಬೇಕು. ಒಂದು ತುಂಬ ವಿಶೇಷ ಶುಭ. ನ್ಯೂಮರಾಲಜಿಕಲ್ ಪ್ರಕಾರ ಹೋಗೋದಾದರೆ ಒಂದು ಕೂಡ ತುಂಬ ವಿಶೇಷ ಅಂತ ಹೇಳ್ತಾರೆ. ಒಂದು ನಂಬರ್ ಎಲ್ಲಿರುತ್ತೆ ಅಲ್ಲಿ ಸಕ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಮತ್ತು ಲಕ್ಷ್ಮಿ ತಾಂಡವ ಆಡ್ತಾಳೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಷ್ಟೇ ರೂಪಾಯಿ ಕಾಯಿನ್ಗಳಿದ್ರೂ ಬೇಡ, ಒಂದು ರೂಪಾಯಿ ಕಾಯಿನ್ ಮಾತ್ರ ತೊಗೊಳ್ಳಿ. ಅದನ್ನು ಒಂದು ಬ್ಲೌಸ್ ಪೀಸಲ್ಲಿ ಅರಿಶಿನ ಕುಂಕುಮ ಹಾಕಿದ ಮೇಲೆ ಬ್ಲೌ ಒಂದು ರೂಪಾಯಿನ ಹಾಕಿ, ಒಂದು ರೂಪಾಯಿ ಹಾಕಿದ ನಂತರ ಈ ಒಂದು ಲಾವಂಚ ಬೇರನ್ನ ನೀವು ತಗೊಂಡು ಗ ಆ ಒಂದು ಉಂಡೆ ಹೆಂಗಿರುತ್ತೆ ಅದೇ ಉಂಡೆನ ನೀವು ಆ ಒಂದು ಬ್ಲೌಸ್ ಪೀಸ್ ಮಧ್ಯಭಾಗದಲ್ಲಿ ಹಿಡಿ. ನಂತರ ಇನ್ನೇನು ವಸ್ತುಗಳನ್ನ ಹಾಕಬೇಕು ಅನ್ನೋದಾದರೆ, ಲಕ್ಷ್ಮಿಗೆ ಮತ್ತೊಂದು ಪ್ರಿಯವಾದ ವಸ್ತು ಅಂದರೆ ಈ ಒಂದು ಗುಲಗಂಜಿ. ಹೌದು, ಈ ಗುಲಗಂಜಿ ಕೂಡ ಅಂಗಡಿಗಳಲ್ಲಿ ಸಿಗುತ್ತೆ, ಅಂದರೆ ಗ್ರಂಥಿಗೆ ಅಂಗಡಿ, ಆನ್ಲೈನ್ ಶಾಪಿಂಗ್ಗಳಲ್ಲಿ ಸಿಗುತ್ತೆ.
ಈ ಒಂದು ಗುಲಂಜಿ ಗಂಜಿಗಳನ್ನ ನೀವು ಒಂದು ಪ್ಯಾಕೆಟಲ್ಲಿ ತಂದಿರ್ತೀರ ಅಂದ್ಕೊಳ್ಳಿ. ಅಂದರೆ ಅವರೊಂದು ಪ್ಯಾಕೆಟಲ್ಲಿ ಕೊಟ್ಟಿರ್ತಾರೋ ಅವರು ಅಥವಾ ಅವ್ರು ಯಾವ ರೀತಿ ಲೆಕ್ಕ ಕೊಡ್ತಾರೆ ನನಗೆ ಗೊತ್ತಿಲ್ಲ. ನಾನು ದೇವಸ್ಥಾನದ ಪಕ್ಕ ಈ ಒಂದು ಪ್ಯಾಕೆಟಲ್ಲಿ ತಂದಿದ್ದೆ. ಸೊ ಹಾಗಾಗಿ ನಾನು ಪ್ಯಾಕೆಟಲ್ಲಿ ಎಷ್ಟಿತ್ತು ಅಂತಲೂ ನೋಡಿಲ್ಲ, ಆ ಪ್ಯಾಕೆಟ್ ದುಡ್ಡು ಕೊಟ್ಬಿಟ್ಟು ತೊಗೊಬಂದಿದ್ದೆ. ಆ ರೀತಿ ನೀವು ಒಂದು ಪ್ಯಾಕೆಟ್ ತೊಗೊಬಂದರೆ ಸಾಕು. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಪೂಜೆಯನ್ನು ಮಾಡಬೇಕು ಅಂದರೆ ನಾವು ಗುಲಗಂಜಿನ ಲೆಕ್ಕ ಹಾಕಬಾರ್ದು ಅಂತ ಹೇಳ್ತಾರೆ. ಗುಲಗಂಜಿನ ಲೆಕ್ಕ ಹಾಕಿದ್ರೆ ನಮ್ಗೆ ಅಷ್ಟೇ ಒಂದು ಲೆಕ್ಕದ ಪ್ರಕಾರ ದುಡ್ಡು ಸಿಗುತ್ತೆ ಅಂತ ಹೇಳ್ತಾರೆ. ಆ ಪ್ರಕಾರ ನಾವು ಲೆಕ್ಕ ಹಾಕದೇ ಇರುವಷ್ಟು ದುಡ್ಡನ್ನ ಗಳಿಸ್ಬೇಕು, ಲೆಕ್ಕ ಹಾಕದೇ ಇರುವಷ್ಟು ಸಕ್ಸಸ್ನ ನಮ್ಮ ಜೀವನದಲ್ಲಿ ಸಿಗಬೇಕು ಅನ್ನೋದಾದರೆ ಲೆಕ್ಕ ಇಲ್ಲದೆ ಇರೋಷ್ಟು ಅಂದರೆ ನೀವು ಒಂದು ಕೈ ಮುಷ್ಟಿ, ಆ ಕೈ ಮುಷ್ಟಿಯಲ್ಲಿ ಎಷ್ಟೇ ಇರ್ಬೋದು, ಅಂದರೆ ನೂರೇನಿರೋದಿಲ್ಲ ಅಲ್ವಾ, ಒಂದು ಹತ್ತಿರ್ಬೋದು, ಹದಿನೈದು ಇರ್ಬೋದು, ಅದು ನಿಮ್ಮ ಕೈ ಮುಷ್ಟಿಯಲ್ಲಿ ಎಷ್ಟು ಬರುತ್ತೋ ಅಷ್ಟು ನೀವೊಂದು ಗಲ್ ಗುಲಗಂಜಿಯನ್ನು ಆ ಒಂದು ಬ್ಲೌಸ್ ಪೀಸಲ್ಲಿ ಹಾಕಬೇಕು. ಅಂದರೆ ನೀವು ಲೆಕ್ಕ ಮಾಡೋದಕ್ಕೆ ಹೋಗ್ಬೇಡಿ, ಇದೊಂದೇ ನೀವು ನೆನಪಲ್ಲಿ ಇಟ್ಕೋಬೇಕಾಗಿರೋದು. ಸೊ ಲೆಕ್ಕವಿಲ್ಲದಷ್ಟು ಗುಲಗಂಜಿಯನ್ನು ನೀವು ಆ ಒಂದು ಬ್ಲೌಸ್ ಪೀಸಲ್ಲಿ ಹಾಕಿರುವಂಥ ಲಾವಂಚ ಬೇರ್ ಮೇಲೆ ನೀವು ಹಾಕಬೇಕು. ಇದಾದ ಮೇಲೆ ಮತ್ತೊಂದು ಮುಖ್ಯವಾದ ಒಂದು ವಸ್ತುವನ್ನು ಈ ಒಂದು ಗಂಟಿಗೆ ಹಾಕಬೇಕು. ಯಾವುದಪ್ಪ ಅನ್ನೋದಾದರೆ ಏಲಕ್ಕಿ. ಏಲಕ್ಕಿನ ನಾವು ಯಾಕೆ ಹಾಕ್ತೀವಿ ಅಂದರೆ ಪರಿಮಳ ಇರಬೇಕು ಅಂತ. ಸೊ ಪರಿಮಳ ಇದ್ದಲ್ಲಿ ಶ್ರೀ ಮಹಾಲಕ್ಷ್ಮಿ ನೆಲೆಸ್ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದೇ ಒಂದು ಏಲಕ್ಕಿ ಕಾಯಿಯನ್ನು ನೀವು ಈ ಒಂದು ಗಂಟಿನಲ್ಲಿ ಹಾಕಿ. ತದನಂತರ ನೀವೇನು ಮಾಡಬೇಕಾಗತ್ತೆ, ಗಂಧಕಡ್ಡಿ ತೊಗೊಂಡು ಪೂಜೆ ಮಾಡಿ, ಮತ್ತು ಕರ್ಪೂರದಿಂದ ಪೂಜೆ ಮಾಡಿ, ನಂತರ ನೀವು ಒಂದು ತಾಯಿ ಹತ್ರ ಬೇಡಿಕೊಂಡು ನಾನು ನನಗೆ ಏನೇ ರೀ ಇರುವಂಥ ಕಷ್ಟಗಳನ್ನ ದೂರ ಮಾಡು, ಜೀವನದಲ್ಲಿ ಸಕ್ಸಸ್ನ ಕೊಡು, ಅಥವಾ ಈ ಒಂದು ಉದ್ಯೋಗ ಮಾಡ್ತಾಯಿದ್ದೀನಿ ಅದರಲ್ಲಿ ಒಂದು ಉನ್ನತಿ ಕೊಡು, ಅಥವಾ ಈ ಒಂದು ವ್ಯಾಪಾರ ಮಾಡ್ತಾಯಿದ್ದೀನಿ ಇಲ್ಲಿ ಒಂದು ಈ ಒಂದು ವ್ಯಾಪಾರ ಸ್ಥಳದಲ್ಲಿ ನನಗೆ ಸಕ್ಸಸ್ನ ಕೊಡು ಅಂತ ನೀವು ಕೈ ಮುಗಿದ್ಕೊಂಡು ಆ ಒಂದು ಗಂಟನ್ನು ನಾಲ್ಕು ಕಡೆಯಿಂದ ಹಿಡಿದು ಒಂದು ಗಟ್ಟಿಯಾಗಿ ಕಟ್ಟಬೇಕು. ಕಟ್ಟಿದ ನಂತರ ನೀವೇನು ಮಾಡಬೇಕಾಗತ್ತೆ, ಯಾವುದಾದ್ರೂ ಒಂದು ಬಾಕ್ಸ್ನ ತೊಗೊಳ್ಳಿ. ದಯವಿಟ್ಟು ಪ್ಲಾಸ್ಟಿಕ್ ಬಾಕ್ಸ್ ಬೇಡ, ಯಾವುದಾದ್ರೂ ಮರದ್ದು, ಅಥವಾ ನಿಮಗೆ ಅದು ಅದು ಆಗಲ್ಲ ಅಂತಂದರೆ ಆ ಒಂದು ಗಂಟನ್ನೇ ದೇವ್ರ ಮನೆಯಲ್ಲಿ ನಾವು ಹೆಂಗಿರೋ ಡ್ರಾಯರ್ಗಳನ್ನ ಮಾಡಿಸಿರ್ತೀವಿ ಅಲ್ವಾ, ಅಥವಾ ಸೈಡ್ ಓಪನರ್ ಡ್ರಾಯರ್ಗಳಿರುತ್ತೆ ಪೂಜಾ ರೂಮ್ಗಳಲ್ಲಿ, ಅಲ್ಲಿ ನೀವೇನು ಮಾಡಿ ಪೂಜೆ ಆದ ನಂತರ ಆ ಒಂದು ಗಂಟನ್ನು ಯಾರಿಗೂ ಕಾಣದೇ ಇರೋ ರೀತಿ ಒಳಗಡೆ ಇಡಬೇಕಾಗತ್ತೆ. ಇನ್ನು ಈ ಗಂಟನ್ನು ಕಟ್ಟುವಾಗ ಸಾಧ್ಯ ಆದಷ್ಟು ಬೇರೆ ಯಾರೂ ಇರಬಾರ್ದು, ನಿಮ್ಮ ಮನೆಯವರನ್ನು ಹೊರತುಪಡಿಸಿ. ಅಂದರೆ ಅವರು ನೋಡದೇ ಇದ್ದರೂ ಒಳ್ಳೆಯದು. ಪೂಜೆ ಅಂದರೆ ಗಂಟು ಕಟ್ಟಿದ ಮೇಲೆ ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು, ಅಂದರೆ ನಿಮ್ಮ ಮನೆಯವರು. ಆದರೆ ಗಂಟು ಕಟ್ಟಬೇಕಾದ್ರೆ ಆದಷ್ಟು ಆ ಮನೆಯ ಮಹಿಳೆ ಅಥವಾ ವ್ಯಾಪಾರ ಸ್ಥಳದಲ್ಲಿ ಆದರೆ ಯಾರ ಹೆಸರಲ್ಲಿ ಉದ್ಯೋಗ ನಡೀತಾ ಇದೆ, ಅಂದರೆ ಸಾರಿ ವ್ಯಾಪಾರ ನಡೀತಾ ಇದೆ, ಅವರು ಈ ಒಂದು ಗಂಟನ್ನು ಕಟ್ಟಬೇಕು. ಯಾಕಂದರೆ ಕೆಲವೊಂದು ಪೂಜೆಗಳು ನಮಗೆ ಶೀಘ್ರವಾಗಿ ಫಲ ಕೊಡಬೇಕು ಅಂದರೆ ಮಾಡ್ತಾ ಇರೋ ಪೂಜೆಯಲ್ಲಿ ಇನ್ನೊಬ್ಬರು ಅದು ಅದನ್ನು ನೋಡಬಾರ್ದು ಅಂತ ಹೇಳ್ತಾರೆ. ಅದೆಷ್ಟು ಸತ್ಯ ಗೊತ್ತಿಲ್ಲ, ಬಟ್ ಮಾಡೋದನ್ನ ನಾವು ಶ್ರದ್ಧೆಯಿಂದ ಮಾಡೋಣ. ಯಾವುದೇ ರೀತಿಯಾದ ತಪ್ಪನ್ನ ಮಾಡ್ಕೊಳ್ಳೋದು ಬೇಡ. ಸೊ ನೀವು ಒಮ್ಮೆ ಗಂಟು ಕಟ್ಟಿದ ಮೇಲೆ ದೇವ್ರ ಮನೇಲಿ ಇಟ್ಬಿಡಿ, ಯಾರೂ ಕಾಣದೇ ಇರೋ ರೀತಿ. ಅಥವಾ ನೀವು ಒಂದು ಮಾಡ್ತಾ ಇರೋ ಅಂಗಡಿಯಲ್ಲಿ ಶಾಪಲ್ಲಿ ಇಡಬೇಕು ಅಂದರೆ ಅಲ್ಲೂ ಕೂಡ ಏನಾದರೂ ಡ್ರಾಯರ್ಗಳನ್ನ ಮಾಡಿಸಿರ್ತೀರಲ್ಲ, ಅಥವಾ ನೀವು ಒಂದು ಯಾರೂ ಓಪನ್ ಮಾಡದೇ ಇರುವಂಥ ಡ್ರಾಯರ್ಗಳು ನಿಮ್ಮ ಅಂಗಡಿಯಲ್ಲಿದ್ದರೆ ಅಲ್ಲಿ ನೀವು ಅದನ್ನು ಇಟ್ಬಿಡಿ. ಪ್ರತಿ ಶುಕ್ರವಾರ ಅಥವಾ ಪ್ರತಿದಿನ ನೀವು ಪೂಜೆ ಮಾಡೋ ಸಮಯದಲ್ಲಿ ಯಾರೂ ಇಲ್ಲ, ನಾನು ಅದಕ್ಕೆ ಪೂಜೆ ಮಾಡ್ಬೋದು ಅನ್ನಿಸ್ದಾಗ ಒಂದು ಊದ್ಗಡ್ಡಿಯಿಂದ ಮಾಮೂಲಿ ದೇವ್ರ ಫೋಟೋಗಳಿಗೆ ಪೂಜೆ ಮಾಡೋ ಸಮಯದಲ್ಲಿ ಆ ಒಂದು ಗಂಟಿಗೂ ಸಹ ಪೂಜೆನ ಮಾಡಿಬಿಡಿ. ಅಷ್ಟೇ ಸಾಕು, ಬೇರೆ ಯಾವುದೇ ರೀತಿಯಾದ ಪೂಜೆಗಳನ್ನ ಮಾಡೋ ಅವಶ್ಯಕತೆ ಕೂಡ ಬರೋದಿಲ್ಲ. ಈ ಒಂದು ಗಂಟು ತುಂಬ ಅಂದರೆ ತುಂಬ ಪವರ್ಫುಲ್. ಈಗ ನಾನು ಕೂಡ ಕಟ್ಟಿ ಇಟ್ಟಿದ್ದೀನಿ. ಇದನ್ನು ಕಟ್ಟಿ ಇಡುವಾಗಲೇ ವಿಡಿಯೋ ಮಾಡ್ಬೋದಿತ್ತು, ಬಟ್ ನಾವು ಕಟ್ಟುವಂಥ ಗಂಟು ಬೇರೆ ಯಾರೂ ನೋಡಬಾರ್ದು ಅನ್ನೋದು ಕಾರಣಕ್ಕಷ್ಟೇ ನಾನು ಆ ಒಂದು ವಿಡಿಯೋನ ನಿಮಗೆ ಮಾಡಿ ತೋರಿಸಿಲ್ಲ. ಅದನ್ನು ನಿಮಗೆ ಒಂದು ಪಿಕ್ಚರ್ಸ್ಗಳ ಮುಖಾಂತರ ತೋರಿಸ್ತಾ ಇರೋದು. ಸೀರಿಯಸ್ಲಿ ತುಂಬ ತುಂಬ ಎಫೆಕ್ಟ್ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಮಾಡಿ. ಯಾವ ಈ ಒಂದು ಗಂಟಲ್ಲಿ ಬಳಸಿರುವಂಥ ಯಾವುದೇ ವಸ್ತು ಕಾಸ್ಟ್ಲಿ ಇಲ್ಲ, ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಪ್ರತಿಯೊಬ್ಬರು ಮಾಡಿ ದೇವ್ರ ಮನೆಯಲ್ಲಿ ಇಡಿ. ಪ್ರತಿದಿನ ನೀವು ಪೂಜೆ ಮಾಡಬೇಕಾದ್ರೆ, ಆ ಪ್ರತಿ ದಿನ ಅಲ್ಲ, ಪ್ರತಿ ಸತಿ ಪೂಜೆ ಮಾಡಬೇಕಾದ್ರೆ ಆ ಗಂಟಿಗೆ ನೀವು ಪೂಜೆನ ಮಾಡಿ. ಈ ಒಂದು ಗಂಟನ್ನು ಕಟ್ಟೋದಕ್ಕೆ ಸೂಕ್ತವಾದ ಸಮಯ ಅಂದರೆ ಸಂಜೆಯ ಗೋಧೂಳಿ ಮುಹೂರ್ತ, ಅಂದರೆ ಲಕ್ಷ್ಮೀ ಬರೋ ಹೊತ್ತು ಅಂತ ಹೇಳ್ತಾರಲ್ಲ, ಆ ಒಂದು ಗೋಧೂಳಿಯ ಸಮಯದಲ್ಲಿ ನೀವು ಗಂಟನ್ನು ಕಟ್ಟೋದು ತುಂಬ ತುಂಬ ವಿಶ್ ವಿಶೇಷವಾದದ್ದು. ಜೊತೆಗೆ ಸಾಧ್ಯ ಆದಷ್ಟು ಇದನ್ನು ಶುಕ್ರವಾರ ಕಟ್ಟಿ ಅಥವಾ ಅಮಾವಾಸ್ಯೆ ದಿನ ಈ ಒಂದು ಗಂಟನ್ನು ಕಟ್ಟಿ ಇಡೋದು ತುಂಬ ಅಂದರೆ ತುಂಬ ವಿಶೇಷ. ನೋಡಿದ್ರಲ್ಲ, ತುಂಬ ಸರಳವಾದ ಉಪಾಯ, ಪ್ರತಿಯೊಬ್ಬರು ಮಾಡಿ ಪ್ರತಿಯೊಬ್ಬರು ಒಳಿತನ್ನ ನೀವು ಕಾಣಿ ಅಂತ ಹೇಳ್ತಾ ಈ ಒಂದು ಮಾಹಿತಿನ ಸಾಧ್ಯ ಆದಷ್ಟು ಶೇರ್ ಮಾಡಿ. ಯಾಕಂದರೆ ನಾವು ತಿಳಿದಂಥ ಒಳ್ಳೆಯದನ್ನ ಇನ್ನೊಬ್ಬರಿಗೆ ಹೇಳೋದ್ರಿಂದನೂ ಕೂಡ ನಮಗೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಕೂಡ ಪುಣ್ಯನ ಸಂಪಾದನೆ ಮಾಡಿ, ನನಗೂ ಒಂದು ಪುಣ್ಯ ಸಿಗೋಕ್ಕೆ ಕಾರಣರಾಗಿ ಅಂತ ಹೇಳ್ತಾ ಈ ಒಂದು ಮಾಹಿತಿ ಇಷ್ಟ ಆಗಿರೋ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.